ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ SIDDARAMAIAYA ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪ್ರತಿ ಅಗತ್ಯ ವಸ್ತುಗಳ ಮೇಲೆ ದರ ಏರಿಸಿ ಜನಸಾಮಾನ್ಯರ ಬದುಕಿಗೆ ಬರೆ ಹಾಕಿರೋದನ್ನ ಹಾಗೂ BJP ಯ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿದ ಸರ್ಕಾರದ ನಿಲುವನ್ನ ಖಂಡಿಸಿ BJP ಜಿಲ್ಲಾ ಘಟಕದ ನೇತೃತ್ವದಲ್ಲಿ ನಗರದ ತಹಶೀಲ್ದಾರ್ ಕಚೇರಿ ಎದುರು ಶನಿವಾರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ BJP ಜಿಲ್ಲಾಧ್ಯಕ್ಷ ಓಂಶಕ್ತಿ ಚಲಪತಿ ಮಾತನಾಡಿ, ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಸಿಎಂ SIDDARAMAIAYA ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಒಂದಲ್ಲ ಒಂದು ಅಗತ್ಯ ವಸ್ತುವಿನ ಬೆಲೆ ಏರಿಸುತ್ತಾ ಬರುತ್ತಿದ್ದು ಜನಸಾಮಾನ್ಯರ ಬದುಕಿಗೆ ಬರೆ ಹಾಕಿದೆ. ಕೇವಲ ಎರಡು ವರ್ಷಗಳಲ್ಲಿ ಜನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೇಸತ್ತು ಹೋಗಿದ್ದು, ಕಾಂಗ್ರೆಸ್ ಸರ್ಕಾರ ತೊಲಗಿದ್ರೆ ಸಾಕು ಎನ್ನುವ ಮನಸ್ಥಿತಿಗೆ ತಲುಪಿದ್ದಾರೆ ಅಂತ ಟೀಕಿಸಿದ್ರು. ರಾಜ್ಯದಲ್ಲಿ ವಿಧಾನಸಭಾ ಸ್ಪೀಕರ್ BJP ಯ ಹದಿನೆಂಟು ಶಾಸಕರನ್ನ ಆರು ತಿಂಗಳುಗಳ ಕಾಲ ಅಮಾನತು ಮಾಡಿರುವುದು ಕಾನೂನು ಬಾಹಿರವಾಗಿದ್ದು, ಅಸಂವಿಧಾನಾತ್ಮಕ ಏಕಪಕ್ಷೀಯ ತೀರ್ಮಾನವಾಗಿದ್ದು, ಜನರಿಂದ ಆಯ್ಕೆಯಾದ ಶಾಸಕರಿಗೆ ಹಾಗೂ ಕ್ಷೇತ್ರದ ಮತದಾರರಿಗೆ ಮಾಡಿದ ಅವಮಾನ ಆಗಿದ್ದು, ಇದನ್ನ BJP ಪಕ್ಷವೂ ಕೂಡ ತೀವ್ರವಾಗಿ ಖಂಡಿಸುತ್ತೆ ಅಂತ ಹೇಳಿದ್ರು. ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಹಿಂದಕ್ಕೆ ಪಡೆಯೋದ್ರೊಂದಿಗೆ ಜನವಿರೋಧಿ ನಿರ್ಧಾರಗಳನ್ನ ಹಿಂದಕ್ಕೆ ಪಡೆಯಬೇಕು ಅಂತ ಆಗ್ರಹಿಸಿದ್ರು. ಪಡೆಯದಿದ್ದರೆ ಸಾಂಕೇತಿಕವಾಗಿ ನಡೆಸುತ್ತಿರುವ ಪ್ರತಿಭಟನೆಗಳು ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು. ಪ್ರತಿಭಟನೆಯ ನಂತರ ತಾಲೂಕು ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಕೂಡ ಸಲ್ಲಿಸಿದ್ರು. ವರದಿ ಮಾಮಿ ಪ್ರಕಾಶ್, AB News Kannada, Kolar.
ಮುಕ್ತಿಸಿರಲ್ಲ ಅಂತೇಳಿ ಈ ಎರಡು ಮಾತಾಡಿ ಮುಗಿಸ್ತಾ ಇದ್ದೀನಿ.
ಮಾತಾಕ್ಕೆ ಆತ್ಮೀಯರೇ, ದಯವಿಟ್ಟು ಯಾರು ಮಾತಾಡಬಾರ್ದಪ್ಪ. ನಮ್ಮ ರಾಜ್ಯಾಧ್ಯಕ್ಷ ರಾದ ವಿಜೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಎಲ್ಲಾ ಶಾಸಕರು, ಸಂಸದರು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಜನಾಕ್ರೋಶ ಹೋರಾಟವನ್ನ ಇಡೀ ರಾಜ್ಯದ ಪ್ರಮುಖ ನಗರಗಳಲ್ಲಿ ಬಂದಂತ ಪ್ರಮುಖ ಪದಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮಾಡಿದ್ವಿ. ಅದೇ ವೇದಿಕೆಯಲ್ಲಿ ಸನ್ಮಾನ್ಯ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರು ಹೇಳಿದ್ರು, ಈ ಅಹೋರಾತ್ರಿ ಧರಣಿಯ ಉದ್ದೇಶ ಕಂಡು ಅವತ್ತೇ ರಾತ್ರಿ ಸಿದ್ದರಾಮಯ್ಯನವರು ಏಳು ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರು. ಇಡೀ ದೇಶದಲ್ಲಿ ಸಿದ್ದರಾಮಯ್ಯನವರು ದೇಶದ ನಂಬರ್ ಒನ್ ಭ್ರಷ್ಟಾಚಾರದ ಮುಖ್ಯಮಂತ್ರಿ ಅಂತ ಇವತ್ತು ಏನು ಹೆಗ್ಗಳಿಕೆ ಗಳಿಸಿದ್ದಾರೆ. ಕರ್ನಾಟಕದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಕಾರ್ಯಕರ್ತರನ್ನ ಹತ್ತಿಕ್ಕೋ ಕೆಲಸ ಪೊಲೀಸ್ ಇಲಾಖೆಯನ್ನ ಬಳಸ್ಕೊಂಡು ಮಾಡ್ತಾ ಇದ್ದಾರೆ. ಕಳೆದ ಹದಿನೈದು ದಿವಸಗಳ ಹಿಂದೆ ಮೊನ್ನೆ ಜಿಲ್ಲಾಧ್ಯಕ್ಷರನ್ನ ಮೀಟ್ ಆಗಿ ನಾನು ಸಾರಿ ಜಿಲ್ಲಾಧಿಕಾರಿಗಳ ಮೀಟ್ ಆಗಿ ಏನು ತುಳಸಿ ಗ್ರಾಮದಲ್ಲಿ, ಮಾಲೂರಿನ ತುಳಸಿ ಗ್ರಾಮದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತರ ಮೇಲೆ ಇದೇ ನಂಜೇಗೌಡರ ಪ್ರೇರಿತವಾದಂತ ಅಟ್ರಾಸಿಟಿ ಕೇಸ್ ದಾಖಲಾಗಿತ್ತು. ಸುಮಾರು ಇಪ್ಪತ್ತು ದಿವಸ ಆದ್ಮೇಲೆ ಬೇಲ್ ಸಿಕ್ತು. ಈ ತರ ನಿನ್ನೆ ನಡೆದಂತ ಮಡಿಕೇರಿಯ ನಡೆದಂತ ಒಬ್ಬ ವಿನಯ್ ಸೋಮಯ್ಯ ಒಬ್ಬ ಅಮಾಯಕ ಅಂದ್ರೆ ಅಮಾಯಕ, ಅದು ಒಂದ್ ಬೇಕಾಗಿ ಅಡ್ಮಿಟ್ ಆಗಿರ್ಲಿಲ್ಲ. ಅಲ್ಲಿ ಒಬ್ಬ ಈ ಗ್ರೂಪ್ ಸೃಷ್ಟಿ ಮಾಡುವಂತ ಒಬ್ಬ ವ್ಯಕ್ತಿ ಅವ್ನ ಅಡ್ಮಿಟ್ ಮಾಡಿದ್ರು. ಅವ್ನ ಚೀಟ್ ಎಲ್ಲ ಕೊಟ್ಟಿದ್ದಾರೆ ಪೊಲೀಸ್ ಹೇಳಿಕೆಯಲ್ಲಿ, ಏನೋ ಡೆತ್ ಅಲ್ಲಿ. ಆದ್ರೆ ಕೂಡ ಇವತ್ತು ಹೇಳ್ತಾ ಇದ್ರು ನಮ್ಮ ಮಾಗಡಿ ನಾರಾಯಣಸ್ವಾಮಿ ಅವರು, ಕಿವಿ ಕೇಳಿಸಲ್ಲ ಕಣ್ ಕಾಣಿಸಲ್ಲ ಅಂತ. ಖಂಡಿತವಾಗಿ ಇವತ್ತು ಜನ ಯಾವುದೇ ಒಂದು ಸರ್ಕಾರಕ್ಕೆ ಒಂದು ವಿರೋಧಿ ಅಲೆ ಬಂದ್ರೆ ನಾಲ್ಕು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಆದ್ಮೇಲೆ ಬರ್ತದೆ. ಕೇವಲ ಎರಡು ವರ್ಷದಲ್ಲಿ ಇವತ್ತು ಈ ಸಿದ್ದರಾಮಯ್ಯನವರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಜನಗಳ ವಿರೋಧಿ ಅಲೆ ಎದುರಿಸ್ತಾ ಇದೆ. ಜನಾಕ್ರೋಶ ತುಂಬಾ ತುಳುಕಾಡ್ತಾ ಇದೆ. ನಿಮಗ್ ಗೊತ್ತಿರ್ಲಿ, ಏನ್ ಇವತ್ತು ನಾವು ಕೋಲಾರದ ಈ ತಹಸೀಲ್ದಾರ್ ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನಾಕ್ರೋಶ ಪ್ರತಿಭಟನೆಗಳನ್ನ ಮಾಡ್ತಾ ಇದೆ. ಇವತ್ತು ನಮ್ಮ ಮಂಜುನಾಥ್ ಗೌಡರು ಹೇಳ್ತಾ ಇದ್ರು, ಲಂಚವನ್ನ ಲಂಚ ತಗೊಳ್ಳೋದನ್ನ ಲೀಗಲೈಸ್ ಮಾಡಬೇಕು. ಯಾಕಂದ್ರೆ ಪ್ರತಿ ಒಂದು ಕ್ಷೇತ್ರದ ಪ್ರತಿ ಒಂದು ಆಫೀಸ್ಗಳಲ್ಲಿ ಇಂತಿಷ್ಟು ಕೊಟ್ರೇನೆ ಒಬ್ಬ ಬಡವ ಒಂದು ಒಂದು ಅಪ್ಲಿಕೇಶನ್ ಮೂವ್ ಆಗ್ತದೆ. ಟೇಬಲ್ ಟು ಟೇಬಲ್ ಹೋಗ್ಬೇಕು. ಒಬ್ಬ ಏನು ಇವತ್ತು ಏನು ಏನಂತ ಅದಕ್ಕೆ ಬ್ರೋಕರ್ಸ್ ಬ್ರೋಕರ್ಸ್ ಇಟ್ಕೊಂಡು ಅಧಿಕಾರಿಗಳು ಇವತ್ತು ಜನರನ್ನ ಲೂಟಿ ಮಾಡ್ತಾ ಇದ್ದಾರೆ.